ಕಡೆಯಿಂದ. So we miss you there ತುಂಬಾ. ನೀವೆಲ್ಲ ನಮಗೆ ತುಂಬ lucky.
Sir sir please, thank you. ನಮ್ಮ ನೆನ್ಸ್ಕೊಂಡ್ರಲ್ಲ sir, it's a blessing. Thank you.
Thank you. ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಾನು ತುಂಬ ಸ್ಟೇಜ್ ಮೇಲೆ ಮಾತಾಡೋಕೆ ಬರಲ್ಲ. ಮಾತಾಡೋದ್ರೆ ನಾನು ರಘು ಅಣ್ಣ, ನಾನು ರವಿ ಏನನ್ನ ಮಾತಾಡ್ತೀವಿ. ಎಲ್ಲದಕ್ಕಿಂತ ಮೊದಲಾಗಿ ಕನ್ನಡ ಚಿತ್ರರಂಗಕ್ಕೆ ಇವತ್ತು ಕಳೆ ತಂದುಕೊಟ್ಟಂಥ ಎಲ್ಲ ಅಭಿಮಾನಿಗಳ ಪಾದಕ್ಕೆ ನಮಸ್ಕರಿಸ್ತಾ, ಈ ಕಳಂಕನ ತೊಳೆದಾಕಿದ್ರಿ. ಸಿನಿಮಾ ಓಡು ಚೆನ್ನಾಗಿದ್ರೆ ಓಡೇ ಓಡುತ್ತೆ ಅನ್ನೋ ಒಂದು ಧೈರ್ಯನ ಕೊಟ್ಟಿದ್ದು ನೀವು. ಸೊ ನಿಮ್ಮೆಲ್ಲರ ಧೈರ್ಯ ನಮ್ಗೆ ಇನ್ನೊಂದಷ್ಟು ಸ್ಕ್ರಿಪ್ಟ್ ಮಾಡೋದಕ್ಕೆ ಮನಸ್ಸು ಕೊಟ್ಟಿದೆ. ಇದ್ರ ಜೊತೆಯಲ್ಲಿ ನೀವೆಲ್ಲ ಕೊಟ್ಟಿರುವಂಥ ಈ ನೀವೆಲ್ಲ ಇಟ್ಟಿರುವಂಥ ವಿಶ್ವಾಸ ನಮ್ಮ ಮೇಲೆ, ನಮ್ಮ ಕನ್ನಡದ ಸಿನಿಮಾ ಮೇಲೆ, ಕನ್ನಡದ ಕಲಾವಿದರ ಮೇಲೆ, ಅದನ್ನು ನಾವು ಯಾರು ಯಾವತ್ತೂ ತೊಳೆದಾಕಕ್ಕೆ ಇಷ್ಟಪಡಲ್ಲ. ನಿಮ್ಮನ್ನು ಮತ್ತೆ ಮತ್ತೆ ಮನರಂಜಿಸ್ತೀವಿ. ನಿಜವಾಗ್ಲೂ ನನ್ನ ಭಾಗದ ಎಲ್ಲ ಅನ್ನದಾತರುಗಳು ಇವತ್ತು ನೀವಾದ್ರಿ. ತುಂಬ ದೊಡ್ಡ ಮಟ್ಟಕ್ಕೆ ನನ್ನ ಕರ್ಕೊಂಡು ಕೂರಿಸಿದ್ದೀರಾ. ನಾನು ಯಾವತ್ತೂ ನನ್ನ ತಾಯಿಯಷ್ಟೇ ನಿಮ್ಮನ್ನೆಲ್ಲ ಪ್ರೀತಿಸ್ತೀನಿ. ಸೊ ಹಾಗಾಗಿ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ನನ್ನ ಮೇಲೆ. ಪೌಡರ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ನಾನು ಯಾವಾಗಲೂ ಜಾಲಿಯಾಗಿ ಮಾತಾಡೋಕೆ ಇಷ್ಟ ಆದರೆ ಸೀರಿಯಸ್ ಆಗಿ ಮಾತಾಡ.